Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ದಿವಸ ಆಗಿತ್ತು ವಿಡಿಯೋಸ್ ಹಾಕಿ, ಇನ್ನು ಮುಂದೆ ರೆಗ್ಯುಲರಾಗಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಟ್ರೆಂಡಿಂಗ್ ಬ್ಲೌಸ್ನ ಇದು ಈ ಕಟಿಂಗ್ನ ತುಂಬ ಜನ ಕೇಳ್ತಾಯಿದ್ರು, ಅಕ್ಕ ಇದು ವಿಡಿಯೋ ಹಾಕಿ ಹಾಕಿ ಅಂತ. ನನಗೆ ಸ್ವಲ್ಪ ಬ್ಯುಸಿ ಇರೋ ಕಾರಣ ಹಾಕೋಕ್ಕಾಗಿರಲಿಲ್ಲ. ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ಈ ಒಂದು ಬ್ಲೌಸಸ್ಸು ತುಂಬಾ ಒಂದು ಈಗ ಟ್ರೆಂಡ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರೂ ಇಷ್ಟಪಟ್ಟು ಹೊಲ್ಸ್ಕೊತಾ ಇದ್ದಾರೆ, ಎಲ್ಲರೂ ಅಷ್ಟೇ. ಇದಕ್ಕೆ ಯಾವುದೇ ಥರವಾದಂಥ ಒಂದು ಏಜ್ ಲಿಮಿಟ್ ಏನಿಲ್ಲ, ಚೆನ್ನಾಗಿ ಬರ್ತಾಯಿದೆ ಇದು ಬ್ಲೌಸಸ್ಸು ಅಷ್ಟೇ. ಅಂದರೆ ಇದಕ್ಕೆ ಆದಷ್ಟು ನೀವು ಪ್ರಿನ್ಸ್ ಕಟ್ಟಲ್ಲಿ ಹೊಲ್ಸ್ಕೊಳೋದ್ಕಿಂತ ಒಂದು ಕಪ್ಸ್ ಹಾಕಿ ಪ್ಯಾಡೆಡ್ ಹಾಕಿ ಹೊಲ್ಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈ ಒಂದು ಬ್ಲೌಸ್ ಕಟ್ಟಿಂಗ್ನ ನಾನೀಗ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸಹ ಸಹ ಸ್ಕಿಪ್ ಮಾಡೋಕೆ ಹೋಗ್ಬಿಡಿ.
Blouse cutting
ನಂತರ ಹೊಸದಾಗಿ ಯಾರು ಕಲಿತಾ ಇದ್ದೀರಾ ಅವ್ರಿಗೆಲ್ಲ ತುಂಬ ಈಸಿ ಆಗುತ್ತೆ. ಮತ್ತು ಈಸಿ ಮೆಥಡು ಕೂಡ.
ಬ್ಲೌಸ್
ಯಾವುದೇ ಕೆಲಸ ಆಗಲಿ ನಾವು ಮಾಡೋವರೆಗೂ ಕಷ್ಟ ಅಂತ ಅಂದ್ಕೊತೀವಿ, ಬಟ್ ಕೆಲಸ ಹಿಡಿದ್ಮೇಲೆ ಗೊತ್ತಾಗುತ್ತೆ ಅದು ತುಂಬ ಈಸಿ ಅಂತ ಮಾಡಿದ್ಮೇಲೆ.
ಎಲ್ಲರೂ ಅಷ್ಟೇ ವಿಡಿಯೋನ ಕೊನೆವರೆಗೂ ನಿಮಗೆ ಯಾವ ಥರ
ಹಾಗಾಗಿ ನೋಡಿ, ಈಗ ನಾನೊಂದು ಇದು ತರ್ಟಿ ಟೂ ಸೈಜ್ದು ಬ್ಲೌಸ್ ತೊಗೊಂಡಿರೋಂಥದ್ದು, ಬ್ಲ್ಯಾಕ್ ಕಲರ್ದು.
ತುಂಬಾ ಈಸಿ, ಬಟ್ ನೋಡೋದಕ್ಕೆ ಮಾತ್ರ ಯಾವ ಥರ ಕಟಿಂಗ್ ಆಗ್ತಿದೆ ನಮ್ಗೆ ಅನಿಸ್ತಾ ಇರುತ್ತೆ.
ಅಂದರೆ ಅದು ಫಸ್ಟು ನಾನು ಲೈನಿಂಗಿಗೆ ಕಟ್ಟಿಂಗ್ ಹಾಕ್ಕೊಳ್ಳೋವಂಥದ್ದು. ವೆಸ್ಟ್ ಬಂದು ಟ್ವೆಂಟಿ ಸಿಕ್ಸ್ ಇದೆ, chest thirty two, sleeves length ಬಂದು ಟೆನ್ ಇದೆ, ಮತ್ತು ಲೂಸ್ ಬಂದು ನೈನ್ ಇದೆ.
ಒಂದು ಮೆಥಡ್ ಮಾತ್ರ ಬರುತ್ತೆ ಅಷ್ಟೇ ಇಲ್ಲಿ ಕೊನೆವರೆಗೂ ನೋಡಿ.
Front seven, ten back line deep ಬಂದು ಟೆನ್ ಇದೆ.
ನಿಮ್ಮ ಮಾಡ್ಕೊಂಡು ಈಗ ಇದು
ಫೋರ್ಟೀನ್ ಆ್ಯಂಡ್ ಹಾಫು ನಾರ್ಮಲ್ ಇದೆ, ಮತ್ತು ಫೋರ್ಟೀನ್ ಆ್ಯಂಡ್ ಹಾಫ್ಗೆ ಲೆಂತ್ ಕೊಟ್ಟಿದ್ದಾರೆ. ಲೆಂತ್ ನಾನು ಫೋರ್ಟೀನ್ ಆ್ಯಂಡ್ ಹಾಫ್ ತೊಗೊಳಲ್ಲ, ಫೋರ್ಟೀನ್ ತೊಗೊತೀನಿ.
ವೆಸ್ಟ್ ಬಂದು ಟ್ವೆಂಟಿ ಸಿಕ್ಸ್ ಇದೆ, ಸ್ಲೀವ್ಸ್ ಲೆಂತ್
ಈ ಒಂದು ಬ್ಲೌಸ್ಗೆ ಫೋರ್ಟೀನ್ ಆ್ಯಂಡ್ ಹಾಫ್ ತೊಗೊಂಡ್ರೆ ತುಂಬ ಲೆಂತಿ ಆಗಿಬಿಡುತ್ತೆ.
ಸೆವೆನ್, ಬ್ಯಾಕ್
ಹಾಗಾಗಿ ಅಷ್ಟು ಬೇಡ ಲೆಂತಿ, ಕಸ್ಟಮರ್ಗೆ ಹೇಳ್ತೀನಿ, ಬಟ್ ಅಷ್ಟೊಂದು ಬೇಡ ಅಂತಲೇ ಹೇಳ್ತೀನಿ.
ಫೋರ್ಟೀನ್ ಆ್ಯಂಡ್ ಹಾಫು ಲೆಂತ್ ಅಷ್ಟೇ ಫೋರ್ಟೀನ್ ಆ್ಯಂಡ್ ಹಾಫ್ ಇದೆ, ಫೋರ್ಟೀನ್ ಹಾಫ್ ಬೇಡ.
ಫೋರ್ಟೀನ್ ತೊಗೋತೀನಿ. ಈಗ ಈಗ ಒಂದು ಲೈನಿಂಗ್ ತೊಗೊಂಡಿರೋದ್ರಿಂದ ಮಾರ್ಕಿಂಗ್ ಮಾರ್ಕ್ ಮಾಡ್ಕೊತಾ ಇದ್ದೀನಿ.
ನಾನು ಲೈನಿಂಗ್
ಈಗ
ಫೋರ್ಟೀನ್ ಸಾಕು ಅಂತ ಈಗ ಒಂದು ಲಾಸ್ಟಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡು
ಈ ಒಂದು ಬ್ಲೌಸ್ ಬಂದು ಸ್ಲೀವ್ಸ್ ನಾನು ಕಟಿಂಗ್ ತೋರಿಸೋದಿಲ್ಲ, ಫ್ರಂಟು ಬ್ಯಾಕ್ಸ್ ಕಟಿಂಗ್ ಹಾಕೊತೀನಿ. ಸ್ಲೀವ್ಸ್ ಎಲ್ಲ ನೀವು ನಾರ್ಮಲಾಗೇ ಯಾವಾಗಲೂ ಯಾವ ಥರ ಹಾಕೋತೀರೋ ಅದೇ ಥರ ಹಾಕ್ಕೊಂಡ್ರು ಓಕೆ. ನಿಮ್ಗೆ ಯಾವ ಥರ ಮೆಥಡ್ ಬರುತ್ತೋ ಆ ಥರ ಮೆಥಡಲ್ಲಿ ನೀವು ಸ್ಲೀವ್ಸ್ ಹಾಕ್ಕೊಳ್ಳಿ. ಸ್ಲೀವ್ಸ್ ಏನಾದರೂ ಕಟಿಂಗ್ ಬೇಕು ಅಂದರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಲ್ವ, ಅದನ್ನು ಹೋಗಿ ನೀವು ಒಂದು ಸಲ ವಾಚ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ.
ಬ್ಯಾಕ್
ಮತ್ತು ಇದು ಲೆಂತ್ ಬಂದು ಫೋರ್ಟೀನ್ ಇತ್ತು, ಫೋರ್ಟೀನ್ಗೆ ಮಾರ್ಕ್ ಮಾಡಿಕೊಂಡು ಶೋಲ್ಡರು ಒಂದು ಮಾರ್ಕ್ ಹಾಕ್ಕೋತಾ ಇದ್ದೀನಿ. ಮತ್ತು ಸ್ಟಿಚಿಂಗಿಗೂ ಅಷ್ಟೇ ಅರ್ಧ ಇಂಚು ಬಿಟ್ಟು ಮಾರ್ಕ್ ಹಾಕ್ಕೋತಾ ಇದ್ದೀನಿ.
ಇದು ಕ್ರಾಸ್
ಈ ಬ್ಲೌಸ್ನ ನಾನು ಈ ಥರ ವಾಯ್ಸ್ ಓವರ್ ಕೊಡೋದು ಬೇಡ, ಮತ್ತು ಕಟಿಂಗ್ ಆಗ್ತಾನೆ ಮಾತಾಡಬೇಕು ಅಂತ ಮಾತಾಡಿದ್ದೆ.
ಮಾರ್ಕ್
ಕೆಲವೊಂದು ಅಂದರೆ ಅಡಚಣೆ ಬಂತು ಅಂತಲೇ ಹೇಳ್ಬೋದು. ನೆಕ್ಸ್ಟು ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತೀನಿ, ಆಗ ಫುಲ್ಲು ನಾನು ಮಾತಾಡಿನೇ ವಿಡಿಯೋ ಹಾಕ್ತೀನಿ ಅಂತ ಹೇಳ್ಬೋದು. ಅಂದರೆ ವಾಯ್ಸ್ ಓವರ್ ಕೊಡ್ದಿರ ಡೈರೆಕ್ಟ್ ವಿಡಿಯೋನೇ ಹಾಕ್ತೀನಿ. ಈಗ ಇದು ಶೋಲ್ಡ್ರ್ ಎಷ್ಟಿದೆ ಅಂದರೆ ಸಿಕ್ಸ್ ಪಾಯಿಂಟ್ ಫೈವ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿರೋಂಥದ್ದು. ಸಿಕ್ಸ್ ಪಾಯಿಂಟ್ ಫೈವ್ ಆದಮೇಲೆ ಇದು ನಿಮಗೆ ಬ್ರಾಡ್ ನೋಡ್ಕೊಳ್ಳಿ, ಯಾರಿಗೆ ಎಷ್ಟೆಷ್ಟು ಬೇಕಾಗುತ್ತೆ ಅಂತ. ಕೆಲವರು ಬ್ರಾಡು ಡೀಪು ಎಲ್ಲ ಇಡೋ ಅಂಥವ್ರು ಇರ್ತಾರೆ, ಕೆಲವರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ two point three two point ಫೈವ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ಈಗ ಇದನ್ನು ಎಷ್ಟಿದೆಯೋ ಅದನ್ನು ಇಲ್ಲಿ ಶೋಲ್ಡರ್ ಡೀಪ್ಗೆ ಎಲ್ಲ ನಾನು ತೊಗೊತಾ ಇರೋವಂಥದ್ದು. ಕಾಲಿಂಚು ಸ್ಟಿಚಿಂಗ್ ಬಿಟ್ಟಿದ್ದೀನಿ ನೋಡಿ, ಆ ಸೈಡ್ ನಾನು ಮಾರ್ಕ್ ಮಾಡಬೇಕಾಗಿತ್ತು ಸ್ಟಿಚಿಂಗ್ಗೆ, ಈ ಸೈಡ್ ಮಾರ್ಕ್ ಮಾಡಿದ್ದೀನಿ.
ಅಲ್ವಾ ಇದು ಫೋರು
ಈಗ ಸೆಂಟರು ಒಂದು ಇವೆರಡು ಎರಡರ ಮಧ್ಯೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ತುಂಬಾ ಒಂದು ಈಸಿ ಮೆಥಡು, ನಾನು ನಿಮ್ಗೆ ಅರ್ಥ ಆಗೋ ಥರನೇ ಹೇಳಿರ್ತೀನಿ. ಹಂಗೂ ಏನಾದರೂ ನಿಮಗೆ ಡೌಟ್ ಇತ್ತು ಅಂದರೆ ನನಗೆ ಒಂದು ವಾಟ್ಸಪ್ಪಲ್ಲಿ ಮೆ ಕಮೆಂಟ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಅದು ನಾನು ಅದಕ್ಕೆ ಆನ್ಸರ್ ಕೊಡ್ತೀನಿ ಅಂತ ಹೇಳ್ಬೋದು.
ನನಗೇನು ಮಾರ್ಕ್ ಇದು ಮಾಡಿ
ಈಗ ಡೀಪ್ ಎಷ್ಟಿದೆಯೋ ಅದಕ್ಕೆ ಮಾರ್ಕ್ ಮಾಡ್ಕೊತೀನಿ, ಫ್ರಂಟ್ ಡೀಪು.
ತಗೊಂಡಿದ್ವೋ ಅದೇ ಅಷ್ಟನ್ನೇ ಒಂದು ಪರ್ಫೆಕ್ಟು ಮೆಜರ್ಮೆಂಟ್ ತಗೊಂಡು.
ಮಾರ್ಕ್ ಮಾಡ್ತಾ ಇರೋವಂಥದ್ದು.
ಫ್ರಂಟ್ ಡಿಪ್ ಮಾರ್ಕ್ ಮಾಡ್ಕೊಂಡಿದ ನಂತರ ಈಗ ಅದರಲ್ಲಿ ಎಷ್ಟಿದೆ ಆಫಿಗೆ ಒಂದು ಮಾರ್ಕ್ ಮಾಡ್ಕೊತೀನಿ.
ಅಲ್ಲೇನು ಮೇಲೆ ಏನು ಮಾಡಿದ್ವೋ ಅದೇ ಥರ
ನಿಮ್ಗೆ ಈಸಿ ಆಗೋ ಥರನೇ ನಾನು ಹೇಳ್ಕೊಡ್ತಾ ಇರೋವಂಥದ್ದು ಇದು. ಬಿಗಿನರ್ಸ್ಗಂತೂ ತುಂಬಾ ಅಂದರೆ ಯೂಸ್ ಆಗುತ್ತೆ ಅಂತ ಹೇಳ್ಬೋದು.
ನಿಮ್ಗೆ ಎಷ್ಟು ಡಿಪ್ ಬೇಕೋ ಅಷ್ಟು ಇಟ್ಕೊಳ್ಳಿ. ಜಾಸ್ತಿ ನೀವು ಮೇಲಕ್ಕೂ ಇಡೋಕ್ಕಾಗೋದಿಲ್ಲ, ಮತ್ತು ಒಂದು ಟ್ಯಾಗ್ ಕಟ್ಟೋದ್ರಿಂದ ತುಂಬ ಒಂದು ಕೆಳಗಡೆಗೂ ಇಡೋಕ್ಕೂ ಆಗೋದಿಲ್ಲ. ಹಾಗಾಗಿ ಹಾಫ್ಗೆನೆ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಹಾಫ್ಗಿಂತ ಅರ್ಧ
ಮತ್ತು ಈಗ ಟ್ಯಾಗ್ ಇಡ್ತೀವಲ್ವ, ಟ್ಯಾಗಿಗೆ ಒಂದು ಮಾರ್ಕ್ ಮಾಡೋ ಅಂದರೆ ಟ್ಯಾಗ್ ಇಡೋಕ್ಕೆ ಸೆಂಟ್ರಿಗೆ ಯಾವ ಥರ ಬೇಕೋ ಅದಕ್ಕೆ ಈ ಒಂದು ಅರ್ಧದಲ್ಲಿ ಅರ್ಧ ಮಾರ್ಕ್ ಮಾಡ್ಕೊಂಡಿರೋಂಥದ್ದು ಅರ್ಧದಲ್ಲಿ
ಸಾಕಾಗುತ್ತೆ. ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ಅರ್ಧ ಕೈಯಲ್ಲೇ ಹಾಕ್ತೀನಿ, ನೀವು ಮಿಷಿನಲ್ಲಿ ಮಾಡ್ಕೊಳ್ಳಿ.
ಶೇಪ್ ಹಾಕ್ಕೊಳ್ಳಿ. ಈಗ ನೋಡಿ ಇಷ್ಟೇ, ಇದು ತುಂಬಾ ಈಸಿ. ಬಟ್ ಏನಂದರೆ ಕಟಿಂಗ್ ಯಾವ ಥರ ಹಾಕ್ಬೋದು ಅನ್ನೋದೊಂದು ಕನ್ಫ್ಯೂಷನ್ ಅಷ್ಟೇ, ಯಾವುದೇ ಕಾರಣಕ್ಕೂ ಕನ್ಫ್ಯೂಷನ್ ಆಗಬೇಡಿ.
ಯಾವ ಶೇಪ್ ಬೇಕಾದ್ರೂ ಇಡ್ಬೋದು, ವಿ ಶೇಪ್ ಬೇಕಾದ್ರೂ
ಮತ್ತು ಇಲ್ಲಿ ಬಂದು ವಿ ನೆಕ್ಕು ಇಟ್ಕೋಬೋದು ನೀವು, ಫ್ರಂಟ್ ಬ್ರಾಡು, ಅಥವಾ ಒಂದು ಯು ನೆಕ್ಕು ಸಹ ಇಡ್ಬೋದು.
ಯಾವ್ದು ಬೇಕಾದ್ರೂ ಇಡ್ಬೋದು. ನಾನು
ಬಾಕ್ಸ್ ಇಟ್ಟರೂ ಚೆನ್ನಾಗಿ ಬರುತ್ತೆ. ನಾ ಅದನ್ನೇ ಅದೇನು ಅದರಲ್ಲೇನೋ ಇದೇ ಬೇಕು ಅನ್ನೋದೇನಿಲ್ಲ, ಯಾವ್ದು ಶೇಪ್ ಬೇಕೋ ಅದು ಇಟ್ಕೊಳ್ಳಿ.
ವಿ ಶೇಪ್ ಮಾರ್ಕ್ ಹಾಕಿದ್ದೀನಿ.
ನಾನು ಇಲ್ಲೊಂದು ರೌಂಡ್ ನೆಕ್ ಥರನೇ ನಾನು ಇಟ್ಕೊತಾರಂಥದ್ದು, you neck ಥರ ಅಂತ.
ಎರಡೂ ಓಕೆ. ಬಟ್ ಏನಂದರೆ ನಾನು ರೌಂಡ್ ಕಟ್ ಮಾಡ್ತೀನಿ, ವಿ ಶೇಪ್ ತಗೊಳ್ಳೋದಿಲ್ಲ. ಇಲ್ಲ ವಿ ಶೇಪ್ ಬೇಕಂದರೆ ವಿ ಶೇಪ್ ಇಟ್ಕೊಳ್ಳಿ, ಎರಡೂ ಓಕೆ. ಕಸ್ಟಮರ್ ನಮ್ಮ ಚಾಯ್ಸೇ ಬಿಟ್ಟಿರೋದ್ರಿಂದ ನಾನು ಇದನ್ನು ನೋಡೋಣ, ಲಾಸ್ಟ್ ವಿನ ಇಲ್ಲ ರೌಂಡ ಕಟ್ ಮಾಡಿಕೊಡ್ತೀನಿ ಕಟ್ ಮಾಡ್ತೀನಿ ಅಂತ ಹೇಳ್ಬೋದು. ಇನ್ನು ಇಲ್ಲ ಇಲ್ಲಿಂದ ಟ್ಯಾಗ್ ಬರುತ್ತೆ.
ಈಗ ಇಲ್ಲಿ ಥ್ರೆಡ್ ಕಟ್ಟೋದಕ್ಕೆ ಎಲ್ಲ ಸರೋಗುತ್ತೆ.
ಈಗ
ಡೀಪ್ ಇಷ್ಟು ಸಾಕು, ಯಾಕೆಂದರೆ ತರ್ಟಿ ಟು ಸೈಜ್ ಆಗಿರೋದ್ರಿಂದ ಡೀಪ್ ಅಷ್ಟು ಸಾಕು ಅಂತೇಳಿ ಅಂದ್ಕೊತೀನಿ. ಮತ್ತು ಇವಾಗ ಒಂದು ಆರ್ಮಲ್ ರೆಡಿ ಮಾಡ್ಕೊತಾ ಇರೋದು ಸ್ಲೀವ್ಸ್ಗೆ. ನಿಮಗೆ ಎಷ್ಟು ಅದು ಫೋರ್ಟೀನ್ ಅಂಡ್ ಹದಿನಾಲ್ಕೂವರೆ ಇದೆ. ಹದಿನಾಲ್ಕೂವರೆ ಅಂತಂದರೆ ಹದಿನಾಲ್ಕೂವರೆಯಲ್ಲಿ ಅರ್ಧ ಮಾಡ್ಕೊಳ್ಳಿ.
ಎಷ್ಟು ಹಾಕೊಂಡ್ಬಿಡ್ತೀನಿ ಫಸ್ಟು ಟ್ವೆಂಟಿ ಸಿಕ್ಸ್ ಇರೋದ್ರಿಂದ.
ಈಗ ವೆಸ್ಟಿಗೆ ಮಾರ್ಕ್ ಮಾಡ್ಕೊತೀನಿ ನೋಡಿ. ಫಸ್ಟು ಟ್ವೆಂಟಿ ಸಿಕ್ಸ್ ಇದೆ, ಟ್ವೆಂಟಿ ಸಿಕ್ಸಲ್ಲಿ ನಾಲ್ಕು ಭಾಗ ಮಾಡ್ಕೊಳ್ಳಿ.
ಇದೊಂದು ತುಂಬಾ ಒಂದು ಈಸಿ ಮೆಥಡು. ಅಲ್ಲಿ ಅಂದರೆ ನಿಮಗೆ ಅರ್ಥ ಆಗದೆ ಇರೋರು ಸಹ ಇದು ಅರ್ಥ ಆಗುತ್ತೆ ಅಂತ ಹೇಳ್ಬೋದು.
ನಾಲ್ಕು ಭಾಗ ಮಾಡಿಕೊಂಡ್ರೆ ತರ್ಟೀನ್ ಬಂದು, ತರ್ಟೀನಲ್ಲಿ ಅರ್ಧ ಆರೂವರೆ ಬಂತು. ಅದರಲ್ಲಿ ನೋಡಿಕೊಂಡು ಮಾರ್ಕ್ ಮಾಡ್ಕೊಳೋವಂಥದ್ದು. ಇದೆಲ್ಲ ನಾರ್ಮಲ್. ಇಲ್ಲಿ ನೀವು ಕಟ್ಟಿಂಗ್ ಹಾಕ್ಬೇಕಾದ್ರೆ ಪ್ರಿನ್ಸ್ ಕಟ್ಗೆ ಯಾವ ಥರ ಹಾಕ್ತೀರೋ ಅದೇ ಥರ ಕಟ್ಟಿಂಗ್ ಹಾಕ್ಕೊಳ್ಳಿ, ಆವಾಗ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ.
ಆರ್ಮಲ್ಗೊಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮಾರ್ಕ್ ಮಾಡ್ಕೊಂಡ ನಂತರ ಚೆಸ್ಟ್ ಬಂದು ತರ್ಟಿ ಟೂ ಇರೋದ್ರಿಂದ thirty two divided by four ಅಂತಂದರೆ ಏಯ್ಟ್ ಬರುತ್ತೆ. ಏಯ್ಟ್ಗೆ
ಚೆಸ್ಟ್ ಬಂದು ತರ್ಟಿ ಟೂ ಇರೋದ್ರಿಂದ ಏಯ್ಟ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ.
ಏಯ್ಟಿಗೆ ಮಾರ್ಕ್
ಈಗ ಇದೆಲ್ಲ ಫ್ರಂಟೆಲ್ಲ ನಾನು ಪ್ರಿನ್ಸ್ ಕಟ್ಗೆ ಯಾವ ಥರ ಮಾಡ್ಕೊಂಡಿದ್ದೀನೋ ಅದೇ ಥರ ಮಾರ್ಕ್ ಮಾಡ್ಕೊಂಡಿರೋಂಥದ್ದು. ಬ್ಯಾಕ್ ಅಷ್ಟೇ ನೋಡಿ, ಸ್ವಲ್ಪ ಮಾತ್ರ ಬ್ಯಾಕು ನಾನು ಅದೇ ಫ್ರಂಟ್ ಏನಿದೆಯಲ್ವ ಅದೇ ಥರ ಇಟ್ಕೊಂಡೆ ಕಟ್ಟಿಂಗ್ ಹಾಕಿರೋವಂಥದ್ದು. ಬ್ಯಾಕಿಗೆ ಸ್ವಲ್ಪ ಆರ್ಮಲ್ ಹತ್ರ ಮಾತ್ರ ಜಾಸ್ತಿ ಬಿಡಬೇಕಾಗುತ್ತೆ, ಯಾಕೆಂದರೆ ಫ್ರಂಟು ಬ್ಯಾಕ್ ಒಂದೇ ಸಮ ಬರೋದಿಲ್ಲ. ಫ್ರಂಟ್ ಸ್ವಲ್ಪ ಶೇಪ್ ತೆಗಿತೀವಿ. ಈಗ ನಾವಿಲ್ಲಿ ಆರ್ಮಲ್ ನಾನು ರೆಡಿ ಮಾಡಿರಬೇಕಾದ್ರೆ ಸ್ವಲ್ಪ ಒಳಗಡೆಗೆ ತೊಗೊಂಡು ಒಂದು ಮಾರ್ಕ್ ಮಾಡ್ಕೊಂಡಿರೋ ಅಂಥದ್ದು ಇದು. ಈಗ ಇದನ್ನೆಲ್ಲ ನಾನು ಬ್ಯಾಕ್ ಕಟ್ಟಿಂಗ್ ಹಾಕ್ಕೊತಾ ಇದ್ದೀನಿ ನೋಡಿ.
ನಿಮ್ಗೆ ಅದೊಂದು ಫ್ರಂಟ್ ಇದ್ರದ್ದೊಂದು ಗೊತ್ತಾದರೆ ಸಾಕು. ಇನ್ನೆಲ್ಲ ಬ್ಲೌಸು ಅಷ್ಟೇ ನಾರ್ಮಲ್ ಬೋಟ್ ನೆಕ್ಕಲ್ಲಿ ಅಥವಾ ಒಂದು ನಾವು ಪ್ರಿನ್ಸ್ ಕಟ್ಟಲ್ಲಿ ಯಾವ ಥರ ಕೊಡ್ತೀವೋ ಅದೇ ಥರ ಕೊಡಬೇಕಷ್ಟೇ. ಅದ್ರದ್ದು ಏನು ನಾವು ಮಹಾನ್ ವಿದ್ಯೆ ಅಂತ ಏನಿಲ್ಲ. ಅಂದರೆ ನಾ ಇದಕ್ಕೆ ಸ್ವಲ್ಪ ನೋಡಿಕೊಂಡು ಬ್ರಾಡ್ ಎಷ್ಟು ಬೇಕಾಗುತ್ತೋ, ಯಾಕೆಂದರೆ ಜಾಸ್ತಿ ಬ್ರಾಡ್ ಆಗಿಬಿಟ್ರೆ ಲೂಸ್ ಲೂಸ್ ಬಂದುಬಿಡುತ್ತೆ ಆರ್ಮೋಲ್ ಹತ್ರ, ಕಂಕ್ಳ ಹತ್ರ ಎಲ್ಲನೂ. ಕಂಕ್ಳ ಹತ್ರ ಯಾವುದೇ ಕಾರಣಕ್ಕೂ ಲೂಸ್ ಲೂಸ್ ಬರದೇ ಇರೋ ಥರ ನೋಡ್ಕೋಬೇಕು. ಅಲ್ಲಿ ಫ್ರಿಲ್ ಫ್ರಿಲ್ ಬಂತು ಅಂತಂದರೆ ಒಂಥರ ಬ್ಲೌಸ್ ಕಸ್ಟಮರ್ ಇಷ್ಟಪಡೋದಿಲ್ಲ. ಈಗ ಇದು ಬ್ಯಾಕ್ ಡೀಪ್ ಹಾಕೊತಾ ಇರೋಂಥದ್ದು. ಬ್ಯಾಕ್ ಡೀಪ್ ಬಂದು ಎಷ್ಟಕ್ಕೆ ಬೇಕೋ ಇದು ಟೆನ್ ಆ್ಯಂಡ್ ಹಾಫ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಶೇಪ್ ಬಂದು ನೀವು ರೌಂಡ್ ಆದರೂ ತೊಗೋಬೋದು ಅಥವಾ ಬಾಕ್ಸ್ ಆದರೂ ತೊಗೋಬೋದು, ಇಲ್ಲಾಂದರೆ ನಿಮ್ಗೆ ಯಾವ ಶೇಪ್ ಬೇಕಾದರೂ ಅದು ತೊಗೋಬೋದು. ಬಟ್ ಏನಂದರೆ ನಾನು ತೊಗೊಳ್ತಾ ಇರೋವಂಥದ್ದು ಇಲ್ಲೊಂದು ಬೋಟ್ ನೆಕ್ ಶೇಪ್ ಕೊಡ್ತೀನಿ ಅಷ್ಟೇ. ಕಸ್ಟಮರ್ ನಮ್ಮ ಚಾಯ್ಸೇ ಬಿಟ್ಟಿದ್ದರಿಂದ ನಾನೊಂದು ಶೇಪ್ ಕೊಡ್ತಾಯಿದ್ದೀನಿ ಅಷ್ಟೇ ಬ್ಯಾಕು. ನಿಮ್ಗೆ ಯಾವ ಥರ ಬೇಕು, ರೌಂಡ್ ಬೇಕಾದರೂ ಮಾಡ್ಕೋಬೋದು ಅಥವಾ ಬ್ರಾಡ್ ರೌಂಡ್ ಬೇಕಾದ್ರೂ ಮಾಡ್ಕೋಬೋದು, ಅಥವಾ ಬಾಕ್ಸ್ ನಿಮ್ಗೆ ಯಾವ ಟೈಪ್ ಬೇಕಾಗುತ್ತೋ ಬ್ಯಾಕು ಆ ಟೈಪ್ ನೀವು ರೆಡಿ ಮಾಡ್ಕೊಬೋದು. ನೋಡಿ, ಈ ಶೇಪ್ ಕೊಟ್ಟರೆ ಬ್ಯಾಕ್ ಬಟನ್ ಚೆನ್ನಾಗಿರುತ್ತೆ ಅಂತ ನಾನು ಈ ಒಂದು ಮಾಡಲ್ನ ಕಟ್ ಮಾಡ್ಕೊಂಡಿರೋವಂಥದ್ದು. ಇದಕ್ಕೆ ಕ್ಯಾನ್ವಾಸ್ ಕೊಡ್ತೀವಿ, ಬಟ್ ನಾವು ಕ್ಯಾನ್ವಾಸ್ ಆಮೇಲೆ ಐರನ್ ಕೊಟ್ಟು ಕೊಡುವಂಥದ್ದು. ಕೆಲವೊಂದು ಸಲ ಫಸ್ಟ್ಗೆ ಕಟ್ ಮಾಡ್ತೀನಿ ಕ್ಯಾನ್ವಾಸು, ಇನ್ನು ಕೆಲವೊಂದು ಸಲ ನಾನು ನಂತರ ಕಟ್ ಮಾಡೋವಂಥದ್ದು. ಈಗ ಕ್ಯಾನ್ವಾಸ್ ಅಟ್ಯಾಚ್ ಮಾಡಿಕೊಂಡ್ರೆ ಚೆನ್ನಾಗೇ ಬರುತ್ತೆ. ಈಗ ಇದೆಲ್ಲ ಫ್ರಂಟ್ ಕಟ್ ಮಾಡಿದ್ನಲ್ವ, ಈ ಒಂದು ಫ್ರಂಟ್ ಕಟ್ ಮಾಡಿರೋದನ್ನ ಡಬಲ್ ಅಂದರೆ ಕಪ್ಸ್ ಹಾಕಬೇಕಲ್ವ, ಅದಕ್ಕೆ ಡಬಲ್ ಕ್ಲಾತ್ ಏನಿದೆಯೋ ನೋಡಿ ಫ್ರಂಟ್ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಸೇಮ್ ಪ್ರಿನ್ಸ್ ಕಟ್ ಟೈಪಲ್ಲೇ ಕಟ್ ಮಾಡಿರೋವಂಥದ್ದು. ಆ ಒಂದು ಇದು ಮಾತ್ರ ನಿಮಗೆ ಟ್ರೆಂಡಿಂಗ್ ಬ್ಲೌಸಲ್ಲಿ ನಾವು ಥ್ರೆಡ್ ಎಲ್ಲ ಕೊಡೋದ್ರಿಂದ ಅದೊಂದು ಅರ್ಥ ಆಗಲ್ಲ ಅಂತ ನಾನು ನಿಮಗೆ ವಿಡಿಯೋನ ಹಾಕಿದ್ದೀನಿ. ಮತ್ತೊಂದು ವಿಡಿಯೋನ ನಾನು ಹಾಕ್ತೀನಿ ಇದನ್ನು. ಯಾಕೆ ಅಂತಂದರೆ ನಾನು ಈ ಥರ ವಾಯ್ಸ್ ಓವರ್ ಕೊಡೋದಕ್ಕಿಂತ ಡೈರೆಕ್ಟ್ ಮಾತಾಡಿ ನಾನು ಅಂದರೆ ಕಟ್ಟಿಂಗ್ ತೋರಿಸೋದ್ರಿಂದ ನಿಮ್ಗೆ ಅರ್ಥ ಆಗುತ್ತೆ ಅಂತ ಗೊತ್ತು. ಕ್ಷಮೆ ಇರಲಿ, ಈ ಬಾರಿ ಈ ಥರ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಟೈಮಲ್ಲಿ ನಾನು ಮಾತಾಡಿನೇ ಸಹ ಇದು ಈ ಬ್ಲೌಸ್ನ ಕಟ್ಟಿಂಗ್ ಹಾಕ್ತೀನಿ. ಈಗ ಇದೆಲ್ಲನೂ ಎಕ್ಸ್ಟ್ರಾ ಏನು ಬೇಕೋ ಅದು ಕ್ಲಾತ್ನ ಕಟ್ ಮಾಡ್ಕೊತಾ ಇರೋವಂಥದ್ದು. ಯಾಕೆಂದರೆ ಲಾಸ್ಟ್ ಯಾಕೆ ಕಟ್ ಮಾಡ್ತೀನಿ ಅಂತಂದರೆ ಕ್ಲಾತ್ ಏನಿದೆಯೋ ಅದರಲ್ಲೇ ಅಡ್ಜಸ್ಟ್ ಮಾಡಬೇಕು ಅಂತ ಅಷ್ಟೇ.
ಇದಾದಷ್ಟು ಪ್ಯಾಡ್ ಯಾಕೆ ಕೊಡಿ ಅಂತ ಹೇಳ್ತೀವಿ ಅಂದರೆ ಫಿಟ್ಟಿಂಗ್ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ ಅಂತ ಅಷ್ಟೇ. ಕೆಲವ್ರು ಇಷ್ಟಪಡಲ್ಲ, ಓಕೆ, ಅವ್ರಿಗೆ ಬರೀ ಪ್ರಿನ್ಸ್ ಕಟ್ ಕೊಟ್ಬಿಟ್ಟು ಈ ಥರ ಬ್ಲೌಸ್ ರೆಡಿ ಮಾಡಿಕೊಡಿ, ನಿಮ್ಗೆ ಅರ್ನಿಂಗ್ಸು ಅಷ್ಟೇ ಜಾಸ್ತಿ ಮಾಡ್ಬೋದು ಅಂತ ಹೇಳ್ಬೋದು. ಬಿಗಿನರ್ಸ್ ಅಂತೂ ಈ ಬ್ಲೌಸಸ್ ಕಲೀಲೇಬೇಕು. ಯಾವುದೇ ಬ್ಲೌಸ್ ಆಗಲಿ ನೀವು ನೋಡಿದ ತಕ್ಷಣ ಕಲಿಬೇಕು ಅನ್ನೋದೊಂದು ಹುಮ್ಮಸ್ಸು ಇರಬೇಕಷ್ಟೇ, ಯಾರೇ ಆಗಿರಲಿ. ಇದಕ್ಕೂ ಅಷ್ಟೇ ಫ್ರಂಟ್ ಸೈಡ್ಗೂ ನಾನು ಕ್ಯಾನ್ವಾಸ್ ನಂತರ ಕೊಡುವಂಥದ್ದು, ಕ್ಯಾನ್ವಾಸ್ ಅಟ್ಯಾಚ್ ಮಾಡ್ದ ಮಾಡಿರ್ತೀವಿ. ಆಯಿತು, ಇಷ್ಟೇ ಇದು. ಇನ್ನು ಸ್ಲೀವ್ಸ್ ಬಂದು ಕಸ್ಟಮರ್ ಏನಪ್ಪ ಅಂತಂದರೆ sleeves full sleeves without lining ಹೇಳಿದ್ದಾರೆ. ಹಾಗಾಗಿ ನಾನು ಸ್ಲೀವ್ಸ್ ಕಟ್ಟಿಂಗ್ ನಾನು ಎಕ್ಸ್ಟ್ರಾ ಮಾಡ್ಕೋತೀನಿ. ನಿಮಗೆಲ್ಲ ಇದು ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಈ ಒಂದು ಕಟಿಂಗ್ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ನಿಮಗೇನಾದರೂ ಅಕಸ್ಮಾತ್ ಟೈಲರಿಂಗಲ್ಲಿ ಡೌಟ್ ಇತ್ತು ಅಂತಂದರೆ ನನ್ನ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ನೀವು ಮೆಸೇಜ್ ಮಾಡ್ಬೋದು ಅಂತ ಹೇಳ್ಬೋದು. Thank you, thank you for watching.